ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಅಪ್ಪೆ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ. ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಂಡು ಅಲ್ಲಿ ಆಲ್ ಅನ್ನೋ ಬಟನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ಯೂಟ್ಯೂಬಲ್ಲಿ ತಲುಪುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಆರಾಮಾಗಿ ನಿಮ್ಮ ಗಾಡಿಗಳು ಸಹ ಸೇಲ್ ಮಾಡ್ಕೊಬೋದು ವೀಕ್ಷಕರೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ನೀವು ಈಗ ಸ್ಕ್ರೀನ್ ಕಾಣಿಸ್ತಿರೋ ನಂಬರ್ಗೆ ನೀವು ನಿಮ್ಮ ಗಾಡಿದು ಒಂದು ಎಂಟತ್ತು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋ ತೆಗೆದುಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಕಳಿಸಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯ ನಂತರ ನಾವೇ ನಿಮ್ಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರೇ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ, ಅದು ಏನೇನು ಹೇಳಿದ್ದಾರೆ ಅಂತ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡೋದು ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಸ್ಕ್ರೀನ್ ಮೇಲೆ ಸಹ ಬರ್ತಿರುತ್ತೆ ರೆಡ್ ಕಲರಲ್ಲಿ ಓನರ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಓನರ್ಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
ಗಾಡಿ ಕಳಿಸಿದ್ರಲ್ಲ, ಯಾವುದದು?
ape auto ರೀ ಸರ್.
ಅಪ್ಪ ಬಜಾಜಾ ಏನು ಪಿ ಎ ಜಿಯೋ?
ಇದು ರೀ ಪಿ ಎ ಜಿ.
ಪಿ ಎ ಜಿನಾ?
ಹೌದು ರೀ.
ಓಕೆ, ಮಾಡಲ್ ಎಷ್ಟು ಸರ್ ಅದು?
ಎರಡು ಸಾವಿರ ಹದಿನೇಳು ರೀ, ಎಂಟು ರೀ ಅದು.
ಅಂದರೆ ಹದಿನೇಳು ಎಂಡ್ ಅಂದರೆ ಹದಿನೇಳು ಎಂಡಲ್ಲಿ ಡಿಸೆಂಬರಾ ನವಂಬರಾ?
ಹದಿನೆಂಟರ ಲೆಕ್ಕ. ಹಾಂ, ಡಿಸೆಂಬರ್ ಡಿಸೆಂಬರ್ ಲೆಕ್ಕದಲ್ಲಿ ಐತೆ ಸರ್ ಅದು.
ಡಿಸೆಂಬರ್ ಲೆಕ್ಕನಾ?
ಹ್ಞೂ ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ ಈಗ?
ಓನರ್ ಮೂರನೇ ಓನರ್ ಸರ್ ಅದು.
ನೀವೇನಾ?
ಹಾಂ, ನಾವೇ ಸರ್ ಮೂರು.
ಈಗ ತೊಗೊಂಡ್ರೆ ನಾಲ್ಕು.
ಅವರೇ ಮೂರನೇ ಓನರ್ ಸರ್.
ಹಾಂ ಹಾಂ ಈಗ
ನಾವು ನಾವು ತೊಗೊಂಡಿರೋದು ಎರಡನೇ ಓನರ್.
ಓಕೆ ಓಕೆ ಗಾಡಿ ಈಗ ರನ್ ಎಷ್ಟಾಗಿದೆ ಸರ್?
ಹಾಂ, ರನ್ ಅದು ಮೀಟ್ರ್ ಕಿತ್ತೋಗಿದೆ ಸರ್ ಅದು, ಅದನ್ನೇನು ಹಾಕ್ಸಿಲ್ಲ ಗಾಡಿ.
ಹಾಂ, ಓಕೆ. ಟೈರೆಲ್ಲ ಕಂಡೀಷನ್ ಪರ್ಸೆಂಟೇಜ್ ಎಷ್ಟಿದ್ದಾವೆ?
ತುಂಬ ಸರ್.
ಹಾಂ, ಹಲೋ
ಹಾಕಿಬಿಟ್ಟು ಒಂದು
ಸರ್, ಒಂದು ಸ್ವಲ್ಪ ನೆಟ್ವರ್ಕ್ ಕಟ್ ಆಗ್ತಿದೆ ನೋಡಿ, ಹೊರಗೆ ಬಂದು ಮಾತಾಡಿ.
ಹಲೋ,
ಹಾಂ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದೆ ಸರ್ ಈಗ?
ಅದು ಹಂಡ್ರೆಡ್ ಇದೆ ಸರ್. ಅದನ್ನು ಹಾಕ್ಬಿಟ್ಟು ಒಂದು ತಿಂಗಳು ಅಷ್ಟೇ ಹೊಡೆದಿದ್ದೀವಿ ಸರ್ ಟೈರ್ ಅದು.
ಹಾಂ ಹಾಂ ಹಾಂ
ಒಂದೇ ಒಂದು ತಿಂಗಳು ಹೊಡೆದಿದ್ದೀವಿ. ನಮ್ಮದು ಅದು ಮಿಷನ್ನು ಲಾಯರ್ ಇದೆ ಸರ್ ಅದು.
ಹ್ಞೂ ಹ್ಞೂ
ಮಿಷನ್ ಲಾಯರ್ ಇದೆಯಲ್ಲ, ಅದಕ್ಕೆ ಹೋಗ್ಬಿಡ್ತೀವಿ ಸರ್. ಇದು ಮನೆ ಮುಂದೆ ನಿಂತಿರ್ತದೆ. ಹೋಗಿ ಬಂದರೆ ಒಂದು ತಿಂಗಳು ಅಷ್ಟೇ ಹೊಡಿತೀವಿ, ಇಲ್ಲ ಅಂತಂದರೆ ಹಂಗೆ ನಿಂತಿರ್ತದೆ ಅದು. ನಾವು ಮೊನ್ನೆ ಒಂದು ತಿಂಗಳಾಯ್ತು ತೊಗೊಂಬಂದು ಅದನ್ನು.
ಹಾಂ ಹಾಂ ಓಕೆ.
ಎಲ್ಲ ಇನ್ಸೂರೆನ್ಸು ಪಾಸಿಂಗ್ ನಾ ಗದಗ್ಲಿಂದ ತೊಗೊಂಬಂದಿರೋದು ಗಾಡಿ ಅದನ್ನು.
ಹ್ಞೂ ಹ್ಞೂ
ನಾವು ಬೇರೆ ಏನು ಮಾಡ್ಬೇಕು, ಬೇರೆ ಮಾಡ್ಬೇಕಂತೇಳಿ ಮತ್ತೆ ಏನಿಲ್ಲ, ಬೇರೆ ಗಾಡಿ ದೊಡ್ಡ ಮಾಡ್ಬೇಕಂತ.
ಓಕೆ, ಸ್ಟೆಪ್ನಿ ಇದೆಯಾ ಸರ್ ಅದು?
ಹಾಂ, ಸ್ಟೆಪ್ನಿ ಇದೆ ಸರ್. ಎಲ್ಲ ಆಲ್ರೌಂಡ್ ಜಾಕಿ ಸ್ಟೆಪ್ನಿ ಏನಿದೆ ಎಲ್ಲ ಇದೆ ಸರ್.
ಓಕೆ. ಹಾಂ ಹಾಂ ಈಗ ಎಫ್ ಸಿ ಇನ್ಸೂರೆನ್ಸ್ ನೀವೇ ಮಾಡಿಸಿದ್ರಾ ಈಗ ಹಿಂಗೆ?
ಹಾಂ ಹಾಂ, ಎಲ್ಲ ನಾವೇ ಮಾಡಿಸಿದ್ದೀವಿ ಸರ್.
ಈಗ ಫ್ರೆಶ್ ಇದಾವಾ?
ಹಾಂ, ಫ್ರೆಶ್ ಇದೆ ಸರ್. ಈಗ ಒಂದೊಂದು ತಿಂಗಳು ಆಗಿರ್ಬೇಕು ಸರ್.
ಹಾಂ, ಅದು ತಗೋ.
ನಾನು ತೊಗೊಂಬಂದು ಇವಾಗ ಎರಡು ತಿಂಗಳಾಯ್ತು ಸರ್ ಗಾಡಿ ಅಷ್ಟೇ. ಅದು ಒಂದು ತಿಂಗಳ ನಿಂತಿರೋದು, ಒಂದು ಹದಿನೈದು ದಿವಸ ಅಷ್ಟೇ ಹೊಡೆದ್ಬಿಟ್ಟು ನಾನು ಹೋಗ್ಬಿಟ್ಟಿದ್ದೆ, ಮೊನ್ನೆ ಬಂದಿದ್ದೀನಿ.
ಹ್ಞೂ
ಸುಮ್ಮನೆ ನಿಂದಿರ್ಕೊಂಡು ಏನಕ್ಕಪ್ಪ, ಸುಮ್ಮನೆ ಏನಕ್ಕೆ ನಿಂದ್ರಿಸೋದಂತ ಕೊಡೋದಷ್ಟೇ, ಮತ್ತೇನಿಲ್ಲ ಅದನ್ನು. ಇಲ್ಲಕ್ಕಂತಂದರೆ ಅದು ಕೊಡೋದೇ ಇಲ್ಲ. ಗಾಡಿ ಕಂಡೀಷನ್ ಆಗೈತೆ ಅಷ್ಟೇ.
ಹ್ಞೂ ಅಂದರೆ ಗಾಡಿ ಏನು ಪ್ರಾಬ್ಲಮ್ ಇಲ್ಲ?
ಗಾಡಿ ಏನು ಪ್ರಾಬ್ಲಮ್ ಇಲ್ಲ ಸರ್.
ಓಕೆ ಸರ್, ಏನಾದ್ರು ಡೆಂಟು ಸ್ಕ್ರ್ಯಾಚು ಆ ಥರ ಏನಿಲ್ಲ?
ಸರಿ, ಹಾಂ, ಏನೇನಿಲ್ಲ ಸರ್, ಏನೂ ಇಲ್ಲ. ಶೆಲ್ಪ್ ಇದೆ ಸರ್, ಹಂಗೆ ಅದು ಶೆಲ್ಪ್ ಹೊಡೆದ್ರೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ರೀಸೆಂಟಾಗಿ ಸರ್ವಿಸ್ ಏನಾದರೂ ಮಾಡಿಸಿದ್ರಾ?
ಹಗ್ಗ ಇಲ್ಲ, ಬೇರೆ ಏನಿಲ್ಲ. ಏನು ಆಯಿಲ್ ಚೇಂಜ್ ಅಷ್ಟೇ ಮಾಡಿಸ್ಕೋಬೇಕು ಸರ್, ಬೇರೆ ಏನಿಲ್ಲ ಸರ್.
ಓಕೆ, ಗಾಡಿ ಮೇಲೆ ಲೋನ್ ಏನಿಲ್ಲ?
ಗಾಡಿ ಮೇಲೆ ಏನು ಲೋನ್ ಇಲ್ಲ ಸರ್, ಎಲ್ಲ ಕ್ಲಿಯರ್ ಆಗಿದೆ ಸರ್ ಅದು.
ಓಕೆ, ಎಲ್ಲಿ ಸರ್ ಅದು ಗಾಡಿ?
ಇದು ನಮ್ಮ ರಾಯಚೂರು ತಾಲೂಕು ಸರ್, ಮಸ್ಕಿ ಜಿಲ್ಲಾ ಸರ್.
ಹಾಂ.
ಇದು ಮಾರಲ್ದಿನಿ ಅಂತ ಹೇಳಿ ಸರ್, ಮಾರಲ್ದಿನಿ ತಾಂಡ ಅಂತ ಹೇಳಿ ಸರ್.
ಹ್ಞೂ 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 ಎಷ್ಟು ದೂರ ಆಗುತ್ತೆ ಸರ್ ರಾಯಚೂರಿಂದ?
ಹ್ಞೂ ರಾಯಚೂರ್ಲಿಂದ ನಮಗೊಂದು ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ ಸರ್. ನಮಗೆ ಇಲ್ಲಿ ಲಿಂಗಸೂರು ಅಂತಂದರೆ ಇಲ್ಲಿ ಹತ್ರ ಸರ್, ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ ಸರ್.
ಓಕೆ ಓಕೆ, ಏನು ಹೇಳ್ತೀರಾ ರೇಟ್ ಗಾಡಿಗೆ?
ಮತ್ತು ಅದನ್ನು ಎರಡು ಹೇಳ್ತಾ ಇದ್ದೀವಿ ಸರ್.
ಹ್ಞೂ
ಎರಡು ಹೇಳ್ತಾ ಇದ್ದೀವಿ, ಏನು ಬಂದರೆ ಹೆಚ್ಚು ಕಮ್ಮಿ ಏನೋ ಆಗ್ಬೋದು ಸರ್.
ಹ್ಞೂ ಬಂದಾಗ ಕೂತು ಮಾತಾಡಿ ಇನ್ನೂ ಕಡಿಮೆ ಆಗುತ್ತೆ.
ಹಾಂ, ಹೆಚ್ಚು ಹಾಂ ಆಗುತ್ತೆ ಸರ್, ಕಮ್ಮಿ ಆಗುತ್ತೆ ಅಷ್ಟೇನು ಅಂತೇನಿಲ್ಲ, ಫೈನಲ್ ಏನಿಲ್ಲ.
ಹ್ಞೂ ಹಾಂ ಹಾಂ ಈಗ ತೊಗೊಳ್ಳೋರಿಗೆ ಏನು ಖರ್ಚಿಲ್ಲಲ್ಲ ಗಾಡಿದು?
ಹ್ಞೂ ಎಷ್ಟು ತಗೊಳ್ಳೋರು ಏನು ಖರ್ಚಿಲ್ಲ ಸರ್, ಸುಮ್ಮನೆ ಬರಬೇಕು, ಹೊಡಿಬೇಕು ಅಷ್ಟೇ. ಸೆಲ್ಫ್ ಹಾಕಿ ಸೆಲ್ಫ್ ಹೊಡಿಬೇಕು, ಹೋಗ್ಬೇಕು ಅಷ್ಟೇ, ಬೇರೆ ಏನಿಲ್ಲ. ಒಂದು ರೂಪಾಯಿ ಕೆಲಸ ಇಲ್ಲ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಬೇಕಾದರೆ ಅವ್ರು ಗಾಡಿ ಬಂದು ಚೆಕ್ ಮಾಡಿಬಿಟ್ಟೆ ಆಮೇಲೆ ಹೋಗ್ಲಿ ಅವ್ರು, ಹಂಗೆ ಐತೆ ಗಾಡಿ ಅದು. ನಾವೇನೋ ಬೇರೆ ಗಾಡಿ ಮಾಡ್ಬೇಕಂತ ಅಷ್ಟೇ, ಬೇರೆ ಏನಿಲ್ಲ, ದೊಡ್ಡ ಗಾಡಿ ಮಾಡ್ಬೇಕಂತ.
ಓಕೆ ಓಕೆ ಸರ್, ಈಗ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ ಹಾಂ, ಇದೆ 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 sir contact.
ಸರಿ ಸರ್, ಇದೇ ನಂಬರ್ ಹಾಕಿರ್ತೀನಿ ಯೂಟ್ಯೂಬ್ಗೆ. Okay.
Okay sir, okay.